ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಎಲ್ಲಿ ನೋಡಿದ್ರೂ ಟ್ರಾಫಿಕ್. ಟ್ರಾಫಿಕ್ ಜೊತೆ ಗುಂಡಿ ಸಮಸ್ಯೆ ಒಂದ್ ಕಡೆ ಆದ್ರೆ ಮತ್ತೊಂದ್ ಕಡೆ ಬೀದಿ ದನಗಳ ಹಾವಳಿ. ರಸ್ತೆಯಲ್ಲಿ ಬಿಡಾಡಿ ದನಗಳು ಸಾರ್ವಜನಿಕರು ಹಾಗೂ ವಾಹನ ಸವಾರರನ್ನ ಹೈರಾಣಾಗ್ಸಿವೆ.
ಸಿಲಿಕಾನ್ ಸಿಟಿಯಲ್ಲಿ ಬೀದಿ ದನಗಳ ಹಾವಳಿ, ಸ್ವಲ್ಪ ಯಾಮರಿದ್ರೂ street bulls attack. Silicon City ಬೆಂಗಳೂರಲ್ಲಿ ಬೀದಿ ದನಗಳ ಉಪಟಳ ಮಿತಿ ಮೀರಿದೆ. ಬನಶಂಕರಿ, ತಲಘಟ್ಟಪುರ ಸೇರಿ ಕನಕಪುರ ಮುಖ್ಯ ರಸ್ತೆಯಲ್ಲಿ ಜೀವ ಕೈಯಲ್ಲಿ ಹಿಡಿದು ಓಡಾಡಬೇಕಿದೆ. ರಸ್ತೆಯ ಮಧ್ಯದಲ್ಲಿ ಓಡಾಡೋ ಸ್ಟ್ರೀಟ್ ಬುಲ್ಸ್ಗಳಿಂದ ಪ್ರತಿನಿತ್ಯ ಅಪಘಾತ ಸಂಭವಿಸುತ್ತಿವೆ. ಲಂಗು ಲಗಾಮು ಇಲ್ಲದೆ ದನಗಳನ್ನ ಮಾಲೀಕರು ಬೀದಿಗೆ ಬಿಟ್ಟು ಬಿಡ್ತಾರೆ. ಇದರಿಂದ ದನಗಳು ಆಹಾರ ಅರಸಿ ಮಾರ್ಕೆಟ್ ಏರಿಯಾ, ಸಾರ್ವಜನಿಕರು ಕಸ ಎಸೆಯುವಂತಹ ಪ್ರದೇಶಗಳಲ್ಲಿ ಓಡಾಡುವುದರಿಂದ ಟ್ರಾಫಿಕ್ ಜೊತೆಗೆ ದನಗಳ ಸಮಸ್ಯೆ ಎದುರಾಗಿದೆ. ಶಾಲಾ ಮಕ್ಕಳು ಹಾಗೂ ಸಾರ್ವಜನಿಕರು ಓಡಾಡೋಕೆ ಕಷ್ಟ ಎನ್ನುವಂತಾಗಿದೆ.
ತುಂಬಾ ಸಿಕ್ಕಾಪಟ್ಟೆ ಇದೆ, ಏನು ಹೋಗಾಗ ಓಡಾಡೋಕೆ ತೊಂದರೆ, ಏನ್ ಸಿಕ್ಕಾಪಟ್ಟೆ ಎಲ್ಲ ರೋಡಲ್ಲೇ ಇವಾಗ ತುಂಬಾ ಇದೆ.
ಎಷ್ಟು
ಈ ರೋಡಲ್ಲಿ, ಕನಕಪುರ ರೋಡಲ್ಲಿ ತುಂಬಾನೇ ಇದೆ, ಹೋಗಕ್ಕೆ ಬರೋಕೆ ತುಂಬಾನೇ.
ಎಲ್ಲಿಂದ ಎಲ್ಲಿವರೆಗೂ?
ಕೋಣನಕುಂಟೆ ಕ್ರಾಸಿಂದ ಈ ರೋಡ್ ಪೂರಾ ಇದೆ.
ಎಲ್ಲ ಟ್ರಾಫಿಕ್, ಉದ್ದಕ್ಕೂ ಟ್ರಾಫಿಕ್, ಬನಶಂಕರಿವರೆಗೂ ಟ್ರಾಫಿಕ್.
ಬನಶಂಕರಿವರೆಗೂ ಹ್ಮ್ ರೋಡಲ್ಲೇ ಇರ್ತಾವ ಇವು.
ಹಾ, ದನಗಳು ಅಲ್ಲೆಲ್ಲ ಮನಿಕೊಂಡ್ಬಿಡ್ತವೆ ಸರ್, ಅಲ್ಲೆಲ್ಲ ಮಲಗ್ಬಿಡ್ತವೆ.
ಹಾ ಹಾ
ಏನ್ ಮಾಡಿರವ ತಪ್ಪಿಸ್ಕೊಂಡು ಇದ್ ಮಾಡ್ಬೇಕು, ಪಾಪ ಹೋದ್ರ ಮ್ಯಾಲ್ ಬಿಡೋಕಾಯ್ತದ?
ಅಲ್ಲ, ನೀವು ಸ್ಟಾಪ್ ಮಾಡಿ ನೀವು ಬ್ರೇಕ್ ಹಾಕಿದ್ರೆ ಹಿಂದೆ ಬಂದು ಗುತ್ತಾನೆ.
ಈಗ ಗುತ್ತಾರೆ, ಇನ್ ಆಕ್ಸಿಡೆಂಟ್ ಆಗದೆ ಇನ್ನೇನ್ ಮಾಡ್ತವೆ?
ಹಾ
ಮೆಟ್ರೋ ನಿಲ್ದಾಣ ಕೆಳಗಡೆ ನಿಲ್ಲೋ ಹಸುಗಳು ಕತ್ತಲೆಯಲ್ಲಿ ಕಾಣೋದೇ ಇಲ್ಲ. ಸಾಕಷ್ಟು ಬಾರಿ ಬೀದಿ ದನಗಳ ಕಂಟ್ರೋಲ್ಗೆ ಮನವಿ ಮಾಡಿದ್ರೂ ಕೂಡ ಪಾಲಿಕೆ ತಲೆಕೆಡಿಸಿಕೊಂಡಿಲ್ಲ ಎಂದು ಪಾಲಿಕೆ ವಿರುದ್ಧ ಆಕ್ರೋಶ ಹೊರಹಾಕ್ತಿದ್ದಾರೆ.
ಇದೆ.
ತುಂಬ ಟ್ರಾಫಿಕ್ ಇರುತ್ತೆ. ಬೆಳಗ್ಗೆ ಡ್ಯೂಟಿಗೆ ಹೋಗುವೆಲ್ಲ ನಾವು ಅರ್ಜೆಂಟಲ್ಲಿ ಹೋಯ್ತಾ ಇರ್ತೀವಿ, ಅಡ್ಡಡ್ಲನೇ ಇರುತ್ತೆ, ಏನು ಮಾಡೋಕ್ಕಾಗುತ್ತೆ ಹೇಳಿ.
ಹ್ಮ್
ಈವ್ನಿಂಗ್ ಟೈಮಲ್ಲಿ ಅಷ್ಟೊಂದೇನಿರಲ್ಲ, ಮಾರ್ನಿಂಗ್ ಟೈಮಲ್ಲಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಮಾರ್ನಿಂಗ್ ಟೈಮಲ್ಲಿ ಬೆಳಗಿನ ಜಾವ ಗಾಡಿಗಳೆಲ್ಲ ಓಡಾಡ್ತಾ ಇರುತ್ತೆ ಇರುತ್ತೆ ಅಡ್ಲಕ್ಕೆ ಬರ್ತವೆ ಎಷ್ಟೋ ಸಲ.
ಹ್ಮ್ ಗೊತ್ತೂ ಆಗೋದಿಲ್ಲ ನಿಮ್ಗೆ ಕೆಲವು.
ಗೊತ್ತು, ಈಗ ಸಡನ್ ಆಗಿ ಈಗ ಹೋಗ್ತಾ ಇರ್ತೀವಿ, ಸಡನ್ ಆಗಿ ತಿರುಗಿದ್ರೆ ಗಾಡಿನೂ ಸ್ಕಿಡ್ ಆಗ್ಬೋದು, ಏನಾಗುತ್ತೆ ಏನು ಮಾಡೋಣ.
ಹ್ಮ್
ಸ್ಟ್ರೀಟ್ ಬುಲ್ಸ್ಗಳಿಂದ ರಾಜಧಾನಿ ಮಂದಿ ರಸ್ತೆ ಮೇಲೆ ಓಡಾಡಲು ಭಯಪಡುವಂತಾಗಿದೆ.
ರಸ್ತೆ ಮಧ್ಯೆನೇ ಈ ರೀತಿಯಾಗಿ ನಿಂತು ಸಾಕಷ್ಟು ವಾಹನಗಳಿಗೆ ತೊಂದರೆಯನ್ನು ಕೊಡ್ತಾ ಇದ್ದಾರೆ. ವೆಹಿಕಲ್ ಮೂವ್ಮೆಂಟ್ ಕೂಡ ಆಗೋದು ಕಷ್ಟ ಆಗ್ತಾ ಇದೆ. ಇಷ್ಟು ಮಾತ್ರ ಅಲ್ಲ, ಹತ್ರ ಹೋದ್ರೆ ಅಟ್ಯಾಕ್ ಕೂಡ ಮಾಡ್ತಾರೆ. ಸೊ ಇದ್ರ ಬಗ್ಗೆ ಬಿ ಬಿ ಎಂ ಪಿ ಜಾಗ್ರತೆ ವಹಿಸಿ ಇವುಗಳನ್ನ ಶಿಫ್ಟ್ ಮಾಡೋ ಕೆಲಸನ ಸಾಧ್ಯ ಆದಷ್ಟು ಬೇಗ ಮಾಡಬೇಕಾಗಿದೆ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ವಿಶ್ವನಾಥ್ ಹಾವೇರಿ ಜೊತೆ ಶರಣು ಹಂಪಿ, ನ್ಯೂಸ್ ಏಟೀನ್.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.